ನಮಸ್ಕಾರ ಎಲ್ಲರಿಗೂ. ನೀವು ಉದ್ಯೋಗ ಆಕಾಂಕ್ಷಿಗಳಾಗಿದ್ದೀರಾ? ಉದ್ಯೋಗವನ್ನು ಹುಡುಕ್ತಾ ಇದ್ದೀರಾ? ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಒಂದು ಸುವರ್ಣ ಅವಕಾಶವಿದೆ. ಇದೇ ತಿಂಗಳು ಅಕ್ಟೋಬರ್ 17ರಂದು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಮೈಸೂರಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಮಹಾರಾಜ ಕಾಲೇಜಿನ ಆವರಣದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಉದ್ಯೋಗ ಮೇಳದಲ್ಲಿ SSLC, PUC ಪದವೀಧರರು ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಯಾವುದೇ ವಿದ್ಯಾರ್ಹತೆ ಹೊಂದಿದ ಒಂದು ಯುವಕರು ಇಲ್ಲಿ ಭಾಗವಹಿಸಬಹುದು. ಇದರಲ್ಲಿ health sector, manufacturing, banking sector, IT sector, agriculture ಎಲ್ಲ ಸೆಕ್ಟರಲ್ಲಿ ಕೂಡ ಉದ್ಯೋಗ ಅವಕಾಶಗಳು ಇರ್ತವೆ. ಟಾಪ್ ಕಂಪನಿಗಳಾದ Apollo company, SBI, lens cart, Tata consultancy, 200ಕ್ಕೂ ಹೆಚ್ಚು ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಈ ಒಂದು ಅವಕಾಶ ತಾವು ತಪ್ಪದೇ ಇದರಲ್ಲಿ ಭಾಗವಹಿಸಬೇಕು. ಲಿಂಕ್ ಕೆಳಗಡೆ ಕೊಟ್ಟಿದ್ದೀನಿ. ತಮ್ಮ ಹೆಸರನ್ನು ತಕ್ಷಣ ನೋಂದಾಯಿಸಿ ತಾವು ಇದರಲ್ಲಿ ಭಾಗವಹಿಸಿ. ಕರ್ನಾಟಕ ಕೌಶಲ್ಯ ನಿಗಮದ ಅಧ್ಯಕ್ಷಳಾಗಿ ನಾನು ತಮ್ಮೆಲ್ಲರಿಗೂ ಈ ಮೂಲಕ ಆಹ್ವಾನ ಮಾಡ್ತೇನೆ. ನಿಮ್ಮ ಕನಸುಗಳಿಗೆ ಶಕ್ತಿ ತುಂಬಲು, ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲು ನಮ್ಮ ಸರ್ಕಾರ ಸದಾ ಬದ್ಧವಾಗಿರುತ್ತದೆ.